Crazy Foodಗೆ ಸ್ವಾಗತ. ನಾನಿಲ್ಲಿ ಒಂದು ತುಂಬ ಇಂಪಾರ್ಟೆಂಟ್ ಆದ ರೆಸಿಪಿಯನ್ನು ತೋರಿಸ್ತಿದ್ದೀನಿ. ಇದು ಶುಗರ್ಗೆ ತುಂಬ ಹೆಲ್ಪ್ ಆಗುತ್ತೆ, ತುಂಬ ಶುಗರ್ ಬೇಗ ಲೆವೆಲ್ಲು ಕಡಿಮೆ ಆಗುತ್ತೆ. ನೋಡಿ, ಇಲ್ಲಿ ಸೀಬೆ ಸೀಬೆಕಾಯಿ ಮತ್ತು ಸೀಬೆ ಎಲೆ ಸೀಬೆ ಎಲೆ ಇದು ಒಂದು ಎಂಟರಿಂದ ಹತ್ತು ಸೀಬೆ ಎಲೆ ತೊಗೊಂಡಿದ್ದೀನಿ. ಒಂದು ಸೀಬೆಕಾಯಿ ಆದರೆ ಸಾಕಾಗುತ್ತೆ. ಅದು ಕಾಯಿ ಇದ್ದರೆ ಸ್ವಲ್ಪ ಮಿಕ್ಸಿಗೆ ಬ್ಲೇಡ್ಗೆ ಸ್ವಲ್ಪ ಡ್ಯಾಮೇಜ್ ಆಗ್ಬೋದು. ಸೊ ಸ್ವಲ್ಪ ಮಾಗಿರೋದು ಈ ಕಡೆ ಫುಲ್ ಹಣ್ಣಾಗಿರಬಾರ್ದು, ಈ ಕಡೆ ಫುಲ್ ಕಾಯಿನೂ ಇರಬಾರ್ದು. ಆ ಥರದ್ದೊಂದು ಸೀಬೆಕಾಯಿ ತೊಗೊಂಡು ಅದನ್ನು ಸಣ್ಣ ಕಟ್ ಮಾಡಿ, ಮತ್ತು ಸೀಬೆ ಎಲೆ ಹತ್ತರಿಂದ ಹನ್ನೆರಡು ಎಲೆನ ಕಟ್ ಮಾಡಿಬಿಟ್ಟು ನಾನು ಪೀಸ್ ಮಾಡಿ ಇಟ್ಕೊಳ್ತಿದ್ದೀನಿ. ಹೀಗೆ ಸಣ್ಣದಾಗಿ ಪೀಸ್ ಮಾಡಿದರೆ ಮಿಕ್ಸಿಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಒಂದು ಸೀಬೆಕಾಯಿನ ಕಟ್ ಮಾಡಿ, ಇದು ಬೆಳಗ್ಗೆ ಹಾಳು ಹೊಟ್ಟೆಗೆ ಇದನ್ನು ಸೇವಿಸುವುದರಿಂದ ಶುಗರ್ ಲೆವೆಲ್ಲು ಸ್ವಲ್ಪ ಕಂಟ್ರೋಲ್ ಬರುತ್ತೆ. ತುಂಬ ಪ್ರಯೋಜನಕರವಾದ ಸೀಬೆ ಎಲೆ ಮತ್ತು ಇದ್ರ ಜೊತೆ ನೇರಳೆ ಎಲೆ ಕೂಡ ಹಾಕ್ಬೋದು. ನೇರಳೆ ಎಲೆನೂ ಅಷ್ಟೇ ವರ್ಕ್ ಮಾಡುತ್ತೆ, ನೇರಳೆ ಹಣ್ಣು ಕೂಡ ವರ್ಕ್ ಮಾಡುತ್ತೆ. ನೇರಳೆ ಹಣ್ಣು, ಒಂದು ಬೆಟ್ಟದ ನೆಲ್ಲಿಕಾಯಿ ಅದು ಮತ್ತು ಇದ್ರ ಜೊತೆ ಅದನ್ನು ಎಲ್ಲನೂ ಸೇರಿಸ್ಬಿಟ್ಟು ಮಿಕ್ಸಿ ಮಾಡಿಕೊಂಡ್ರೆ ತುಂಬ ಅದು ಬೆನಿಫಿಟ್ ಇರುತ್ತೆ ಶುಗರ್ಗೆ. ಬೆಳಗ್ಗೆ ಎದ್ದು ಹಾಳು ಹೊಟ್ಟೆಲಿ ಇದನ್ನು ಡ್ರಿಂಕ್ಸ್ನ ಮಾಡ್ಕೊಂಡು ಕುಡಿಬೇಕು, ಡೈಲಿ ಕುಡಿಬೇಕು. ಈ ಥರ ಕುಡಿತಾ ಬನ್ನಿ, ಶುಗರ್ ಲೆವೆಲ್ಲು ನೋಡಿ ನಾನಿವಾಗ ಮಿಕ್ಸಿ ಮಾಡಿದ್ದೀನಿ, ಈ ಥರ ರಸ ಎಲ್ಲ ಬಂದಿದೆ ನೋಡಿ. ನೀರು ಹಾಕ್ಬಿಟ್ಟು ರುಬ್ಬಿದ್ದೀನಿ. ಮತ್ತು ಇದನ್ನು ಜಾಲರಿ ತೊಗೊಂಡು ಅದನ್ನು ಸೋಸ್ತಾ ಇದ್ದೀನಿ. ಇದನ್ನು ಡೈಲಿ ಒಂದು ಗ್ಲಾಸ್ನ ಹಾಳು ಹೊಟ್ಟೆಗೆ ಸೇವನೆ ಮಾಡೋದ್ರಿಂದ ಶುಗರ್ ಲೆವೆಲ್ಲು ಕಂಟ್ರೋಲಿಗೆ ಬರುತ್ತೆ. ಒನ್ ಟೂ ತ್ರೀ ಡೇಸ್ ಮಾಡಿಬಿಡಬೇಡಿ, ಬಿಟ್ಬಿಡಬೇಡಿ. ಕಂಟಿನ್ಯೂ ಆಗಿ ಒಂದು ತ್ರೀ ಮಂತ್ಸ್ ಈ ಥರ ಕುಡಿತಾ ಬನ್ನಿ, ನಿಮಗೆ ಪಕ್ಕ ರಿಸಲ್ಟು ಶುಗರ್ ಲೆವೆಲ್ ಕಡಿಮೆ ಆಗಿರೋದು ಪಕ್ಕ ಗೊತ್ತಾಗುತ್ತೆ. ನೋಡಿ, ಈ ಥರ ಒಂದು ಗ್ಲಾಸ್ ಮಾಡ್ಕೊಂಡು ಕುಡೀರಿ. ತುಂಬ ಹೆಲ್ತಿ ರೆಸಿಪಿ ಇದು. ದಯವಿಟ್ಟು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ.